ಇವ ಉಡಾಳಿವ.
ನೋಡ್ಬೋದು ಇಲ್ಲಿ ಪದ್ಮಾವತಿ ಅಮ್ಮನವರು ಹುತ್ತದಲ್ಲಿ ಉದ್ಭವ ಆಗಿದ್ದಾರೆ.
ನೀವೇ ಹರಕೆ ಮಾಡ್ಕೋಬೇಕಾ? ಏನ್ ಹೇಳಿದೀನಿ ಕಂಟಿನ್ಯೂ ನೆನಪು.
ನಮ್ಮದು ಏನು ಹರಕೆ, ಈಗ ನಾವು ಏನು ಜಾಗ ಆಗಲಿ, ಒಂದು ಜಾಗ ಆಗಲಿ, ನಮ್ಮ ಬಗ್ಗೆ ಏನು ಇದೆ.
ಹಾಯ್, ಇವಾಗ ಎಲ್ಲಿಗೆ ನಿಮ್ಮ ಪಯಣ?
ನಾವು ಒಡಂಬೈಲ್ಗೆ ಹೋಗ್ತಾ ಇದೀವಿ.
ಮತ್ತೆ ಅಲ್ಲಿಂದ ಒಡಂಬೈಲಲ್ಲಿ ಏನ್ ಫೇಮಸ್ಸು?
ಜೋಗ್ ಫಾಲ್ಸ್ಗೆ. ಪದ್ಮಾವತಿ,
ಬಳೆ ಪದ್ಮಾವತಿ ಸ್ಪೆಷಲ್.
ಮತ್ತೆ?
ನಾಗಪ್ಪ, ನಾಗದೇವತಿ ಇದು ಸ್ಪೆಷಲ್.
ಮತ್ತೆ ಜೋಗ್ ಫಾಲ್ಸ್ ಅಲ್ಲಿ ಇವಾಗ ನೀರ್ ಇರುತ್ತಾ?
ಇರಲ್ಲ.
ಮತ್ತೆ ಏನ್ ಮಾಡ್ತೀರಾ ಹೋಗಿ?
ನೀರಿರ್ಲಿಲ್ಲ ಅಂದ್ರೆ ನಮ್ಮ ಬಾಟಲ್ ನೀರ್ ಹಾಕ್ ಬರ್ತೀವಿ.
ಓ ಸುಮಿತ್, ಇವಾಗ ನೀವು ಬೆಂಗಳೂರಿಗೆ ಬಂದು ಒಂದು 2 ಮಂತ್ಸ್ ಆಯ್ತು. ಸೊ ಇಷ್ಟು ದಿನ ಆದ್ಮೇಲೆ ಇವಾಗ ನೀವು ಟ್ರಿಪ್ ಹೋಗ್ತಾ ಇದ್ದೀರಾ family ಜೊತೆ, ಹೇಗೆ ಅನಿಸ್ತಾ ಇದೆ?
ಚಲೋ ಚಲೋ ಫೀಲ್ ಬರ್ತಾ ಇದೆ. ಆಮೇಲೆ ಈ ಕಾಡು ಗೀಡು ಎಲ್ಲ ನೋಡಿ ಒಂದ್ ಸ್ವಲ್ಪ ಮನಸ್ಸು ಕೂಲ್ ಆಗ್ತಾ ಇದೆ.
ಕೂಲ್ ಮಾಡ್ಕೊಂಡ್ರಾ?
ಆಯ್ತು, AC ಇದೆ.
ಮೋನಿಕಾ ಅವರೇ, ನೀವೇನು ನಿಮ್ದೇನು ಸಮಾಚಾರ?
ನಾವು ತುಂಬಾ ಶೆಕೆ ಆಗ್ತಾ ಇದೆ.
ಆ ಮೇಡಮ್ನ ಹೊರಗಡೆ ಹಾಕೋದ? ದೀಪಾ ಅವರೇ, ನೀವು ಒಂದು ವರ್ಷ ಪಾಪ ಕಷ್ಟಪಟ್ಟು ಮನೆ ಕಟ್ಟಿದ್ದೀರಾ, ನೀವೇ ಗಾರೆ ಕೆಲಸ ಮಾಡಿ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಹೊರಗಡೆ ಬಂದಿರೋದು?
ತುಂಬಾ ಖುಷಿ ಆಗ್ತಿದೆ.
ಗಾರೆ ಕೆಲಸ ಮಾಡಿ
ಮತ್ತೆ ಎಲ್ಲ ನಾವಾಗಿದ್ವಲ್ಲ.
ಜಕ, ಶಿವಮೊಗ್ಗದಿಂದ ಬಂದು ಈಗ ಮತ್ತೆ ಎಲ್ಲಿ ಹೊಂಟಿ?
ನಾವು ಬಳಿ ಪದ್ಮಾವತಿ ಊರಿಗೆ ಹೊಂಟೇವಿ.
ಅಲ್ಲಿ ಏನ್ ಸ್ಪೆಷಲ್ಲು?
ಅಲ್ಲಿ ನಾವೇನ್ ಅನ್ಕೊಂಡಿರ್ತೇವಲ್ಲ ಅವೆಲ್ಲ ಸಕ್ಸಸ್ ಆಗುತ್ತೆ.
ಮತ್ತೆ ಅದ್ರ ಪಕ್ಕ ಅಕ್ಕಪಕ್ಕ ಯಾವ ಊರುಗಳಿದಾವೆ?
ಪಕ್ಕ ಕಾರ್ಗಿಲ್ ಅಂತ ಒಂದು ಊರಿದೆ, ಆಮೇಲೆ ಜೋಗ ಐತೆ, ಜೋಗ ಐತಿ. ಜೋಗ ಚೆನ್ನಾಗಿದೆ, ನೋಡ್ಕೊಂಡ್ ಬರ್ಬೋದು.
ಮುಂಗಾರು ಮಳೆ ಮೂವಿ ಇದೆಯಲ್ಲ, ಅದು ಅಲ್ಲೇ ಶೂಟ್ ಮಾಡಿದ್ದು. ಏನ್ ಶಾನೆ ಅದಾವ ಯಾವ ಮಾಡಿ ಮಸೂಲೆ ಅಲ್ಲದ ಕಟ್ಟಿಗೆ ಅದ.
ಫೈನಲಿ ನಾವ್ ಎಲ್ಲಿಗೆ ಬಂದ್ವಿ? ಒಡಂಬೈಲು ಪದ್ಮಾವತಿ. ಏ ಎಲ್ರಿ, ಎಲ್ ಹೊಂಟಿರಿ ಕಳ್ರಿ ಎಲ್ಲಾರ? ವಾವ್!
ಅಲ್ಲ, ಇಲ್ಲಿಂದ ನೀರು ಹೋಗುತ್ತೆ ಡ್ಯಾಮ್ಗೆ, ಮ್ಯಾಲಿರೋದ್ ನೀರು.
ವಾವ್, ಅದ್ ನೀರ್ ಅದು.
ಅದಲ್ಲೇ ಇರೋದೆಲ್ಲ ನೀರು ಆ ಕಡೆ ನಡ್ರಾಕಿತ್ತು. ನಿಮ್ಮ ಮುಂದೆ ಬಿಡುವ ಬಂದೆ ನಾವು.
ಏನಿದೆ?
Dam.
Dam.
Power station.
Power station ಅಂತೆ.
ಸಂತೋಷ್ ಕುಮಾರ್ MP ಅಂತ ಬರುತ್ತೆ.
ಹಾ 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 ಎಲ್ಲಾರು ಹಾಯ್ ಮಾಡ್ರಿ. ನಂದು ಯೂಟ್ಯೂಬ್ ಚಾನಲ್ಗೆ ಒಂದ್ ಸ್ವಲ್ಪ ಹಾಯ್ ಮಾಡ್ರಿ. ನೋಡಿ ನಮ್ಮ ಅಕ್ಕ ಬರಾಕತ್ತಾರಿಲ್ಲ.
ಎಲೆಕ್ಟ್ರಿಸಿಟಿ.
ನೋಡಿ ಯಾವ ರೀತಿ ಇದೆ ಇದು ವಾಟರು.
ಪೂರಾ ಎಲೆಕ್ಟ್ರಿಸಿಟಿ.
ನೋಡಿ.
ಪವರ್ ಸ್ಟೇಷನ್ ಇಲ್ಲ ಮುಂದೆ.
ಹೇಗ್ ಬರ್ತಾ ಇದೆ ವಾಟರು.
ನಾವು
ಬೆಟ್ಟ ಸಕ್ಕತ್ತಾಗೈತಿ ನೋಡಿ. ನಾವು ನೋಡ್ಬೋದು, ನಮ್ಮ ಜೈನ ದೇವಸ್ಥಾನಕ್ಕೆ ಬಂದಿದ್ದೀವಿ. ವಾಡಂಬಲ್ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಇದು. ಹೀಗಿದೆ ನೋಡಿ, ಹೀಗೆ ಕಾಣಿಸುತ್ತೆ. ಆಮೇಲೆ ತುಂಬಾನೇ ನಂಬಿಕೆ ಇದೆ ಈ ದೇವ್ರದ್ದು. ನೋಡಿ, ನಮ್ಮ family ಎಲ್ಲ ಫುಲ್ಲು ಬಂದಿದ್ದೀವಿ. ಇದು ಜ್ವಾಲಾಮುಖಿ ದೇವ್ರ? ಹಾ? ಜ್ವಾಲಾಮಾಲಿನಿ. ನಮ್ಮ ಜೈನ ಧರ್ಮದಲ್ಲಿ ಇರುವಂಥ ಇನ್ನೊಂದು ಹೆಣ್ಣ ದೇವರು ವೃಕ್ಷಕಿಯರ, ಯಕ್ಷಣಿಯರು ಅಲ್ಲ, ಯಕ್ಷಣಿಯವರು ಇದಾರಲ್ವ, ಅದರಲ್ಲಿ ಇವರು ಬಂದ್ಬಿಟ್ಟು ಜ್ವಾಲಾಮಾಲಿನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ಗೊತ್ತಿರೋಷ್ಟನ್ನ ಹೇಳಿದ್ದೀನಿ ನೋಡಿ. ಈಗ ಹೇಳ್ರಿ.
ಹುತ್ತದಾಗ ಆಕಿ ಇಲ್ಲೇ ಉದ್ಭವ ಆಗ್ಯಾಳ.
ಹಾ, ಹುತ್ತದಲ್ಲೇ ಉದ್ಭವ ಆಗಿರೋದಾ? ಏನ್ ದೇವ್ರಿದು?
ಪದ್ಮಾವತಿ.
ಪದ್ಮಾವತಿ. ನೋಡ್ಬೋದು, ಇಲ್ಲಿ ಪದ್ಮಾವತಿ ಅಮ್ಮನವರು ಹುತ್ತದಲ್ಲಿ ಉದ್ಭವ ಆಗಿದ್ದಾರಂತೆ. ಮತ್ತೆ ಇದು ಏನಕ್ಕೆ ಬಳೆ ಹಾಕಿದ್ದಾರೆ?
ಬಳಿ ನಾವು ಬೇಡ್ಕೊಂಡ್ರೆ ಹಾಕ್ತೇವೆ, ನಾವು ಏನ್ ಹರಕಿ ಬೇಡ್ಕೊಂಡಿರ್ತೇವಲ್ಲ.
ಹಾ, ಹರಕೆ ಬೇಡ್ಕೊಂಡಿರೋರು ಈ ತರ ಬಳೆನ ಕೊಡ್ತಾರೆ ಕೂಡ.
ನಾವು ಇಷ್ಟು ಬಳಿ ಹಾಕ್ತೇವೆ, ಇಷ್ಟು ಇದನ್ನ ಕೊಡ್ತೇವೆ ಅಂತ ಬೇಡ್ಕೊಂಡಿರ್ತಾರಲ್ಲ, ಅವ್ರು ತಮ್ಮ ಕೆಲಸ ಮುಗಿದ ತಂದು ಇಲ್ಲಿ ಹಾಕಿ ಹೋಗ್ತಾರೆ.
ಹಾ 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 ಹಾಕಿ ಹೋಗ್ತಾರೆ. ಹ್ಮ್ ಹ್ಮ್ ಇದು ನೋಡ್ಬೋದು, ಇದು ಮೂಲ ದೇವರು, ಇಲ್ಲೇನೆ ಉದ್ಭವ ಆಗಿರೋದು. ಆದ್ರೆ ಅಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಬಟ್ ಎಲ್ಲ ಬೇಡಿಕೆಗಳು ಇಲ್ಲೇನೆ ಆಗುತ್ತೆ.
ಅಲ್ಲ, ಅಷ್ಟು ಒಬ್ಬರೇ ಮಾಡೋದು. ಎಲ್ಲ ನೀವೇ ಹರಕೆ ಮಾಡ್ಕೋಬೇಕಾ. ಏನು ಹೇಳಿದೀನಿ ಕಂಟಿನ್ಯೂ ನೆನಪು ಇಟ್ಕೊಳ್ಳಿ, ನೆನಪು ಇಟ್ಕೊಂಡು ಹರಕೆ ಮಾಡ್ಕೊಂಡು ಹೋಗ್ಬೇಕು. ಅವ್ರಿಗೆ ಮಾತ್ರ ಏನಪ್ಪ ಅಂದ್ರೆ ಮೂಲವ್ಯಾಧಿ ಕಮ್ಮಿ ಆದ್ಮೇಲೆ ಏನಪ್ಪ ಬಂದು 108 ಬಳೆ ಕೊಡ್ತೀನಿ ಅಂತ ಹರಕೆ ಮಾಡ್ತೀನಿ.
ಅದು ಏನೋ ಕಟ್ಕೊಳೋದಕ್ಕೊಂದು ಕೊಟ್ಟಿದ್ದಾರೆ.
ಹಾಂ, ಅದು ಕಟ್ಕೋಬೇಕು.
ಎಷ್ಟು ವಾತಾವರಣ ಚೆನ್ನಾಗಿದೆ ನೋಡ್ಬೋದು. ಅದೇ ಬಳೆ ತೊಡ್ಸೋ ಶಾಸ್ತ್ರ ಇದೆ ಅಲ್ವಾ, ಅಲ್ಲಿ ಇಷ್ಟು ಜನ ನಿಂತ್ಕೊಂಡಿರ್ತಾರೆ ನೋಡಿ. ಯಾರ್ಯಾರು ಹರಕೆ ಹೊತ್ಕೊಂಡಿರ್ತಾರೋ ಅವ್ರಿಗೆಲ್ಲ ಆಗಿರೋದನ್ನ ಬಂದು ಕೊಡ್ತಾ ಇದ್ದಾರೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ. ಇದು ಒಂದು ದೇವಸ್ಥಾನ ಮಾಸ್ತಿ ಅಂತ. ಇಲ್ಲಿ ನೋಡಿ ಹೇಗಿದ್ದಾರೆ ಅಮ್ಮನವರು. ಇದು ಬಂದ್ಬಿಟ್ಟು ಯಕ್ಷಿಣಿ ಹೇಗಿದ್ದಾರೆ ನೋಡಿ.
ದೇವರು ಬಂದ್ಬಿಟ್ಟು ಚೌಡಿ ನೋಡ್ಬೋದು ಹೇಗಿದ್ದಾರೆ. ಈ ದೇವರು ಭೂತನಾಥ ನೋಡ್ಬೋದು ಹೇಗಿದ್ದಾರೆ ಅಂತ. ಮಾವರ, ಈ ದೇವ್ರದ್ ಬಗ್ಗೆ ಈಗ ಭೂತನಾಥ ಅವ್ರದ್ದು ನೋಡ್ಕೊಂಡು ಬಂದ್ವಲ್ಲ, ಈ ದೇವ್ರ ಬಗ್ಗೆ ಏನ್ ಹರಕೆ ಆ ಥರ ಎಲ್ಲ ಬೇಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನಾದರೂ ಒಂದು ಸ್ವಲ್ಪ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳಿ.
ಅದ್ರ ಬಗ್ಗೆ ನಮ್ಮದು ಏನು ಹರಕೆ, ಈಗ ನಾವು ಏನು ಜಾಗ ಆಗಲಿ, ಒಂದು ಜಾಗ ಆಗಲಿ, ನಮ್ಮ ಬಗ್ಗೆ ಏನು ಈಡೇರಬೇಕು, ಅದು ನಮ್ಮ ಕೆಲಸ ಈಡೇರಿದ್ರೆ ನಿಮಗೆ ಒಂದು ಬೂದು ಗುಂಬಳಕಾಯಿ, 1 ಕೆಜಿ ಕುಂಕುಮ, ಇವನ್ನೆಲ್ಲ ಹರಕೆ ನಾವು ಎಷ್ಟು ಬೇಡಿಕೆ ಅಂತ ಅಷ್ಟು ಹರಕೆ ತೀರಿಸ್ತೀವಿ.
ಹಾಂ, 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 ಹಾಂ,
ಆದ್ರೆ ನಮ್ಮ ಕೆಲಸ ಆಗಬೇಕು, ಆದ ನಂತರ ನಿಮ್ಮ ಹರಕೆ ನಿಮ್ಗೆ ತೀರಿಸ್ತೇವೆ
ಹಾಂ, ಹಾಂ, ಹಾಂ ಅಂತ ಬೇಡ್ಕೊಳ್ತಾರೆ ದೇವ್ರಿಗೆ. ಹಾಂ, ತುಂಬ ಜನಕ್ಕೆ ಆಗಿದೆ, ಒಳ್ಳೇದಾಗೈತಿ. ಹ್ಞೂ ಹ್ಞೂ. ಇದು ನಮ್ಮ family.
ದೀಪ ನಾನು ಅನ್ನೋರ್ ನಿಮ್ಮ
ಇವೆಲ್ಲ ನಮ್ಮ ಪಿಳ್ಳಿಗಳು ಇವೆಲ್ಲ. ಎಲ್ಲಾರು ಹಾಯ್ ಮಾಡ್ರಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಸಣ್ಣ ಪಿಳ್ಳಿ ಐತಿ, ಇಲ್ಲೊಂದು ನೋಡಿ, ಇದು ಸಣ್ಣ ಪಿಳ್ಳಿ, ಇವೆರಡು. ಇವ ಉಡಾಳಿವ. ಇದು ದೇವರಿಗೆ ಉಡಕ್ಕಿ ತಗೊಂಡಿರೋದು.
ಬಂದು ಬೈ.
ಮಹಾವೀರ್ ಸಹ ಕುಟುಂಬ ಸರ್ವ ಉಡಿ ಕಾಣಿಕೆಂ ಫಲ ಕಾಣಿಕೆಂ ಪುಷ್ಪ ಕಾಣಿಕೆಂ.
ಇದು ಅಮ್ಮನವರ ವೃಕ್ಷ ನೋಡಿ, ಹೆಸರಿದೆ ನಾಗಭವನ ಅಮ್ಮನವರ ಲಕ್ಕಿ ವೃಕ್ಷ. ನೋಡಿ ನಾಗದೇವರು ಹೇಗಿದ್ದಾರೆ. ಮಾಡ್ರಿ, ಜೋರು ಮಾಡ್ರಿ. ಏನೇ ಹಾಯ್ ಮಾಡ್ಲೆ, ಹಾಯ್ ಅಣ್ಣ. ಹಾ, ನಾವು ಇವಾಗ ದರ್ಶನ ಎಲ್ಲ ಮುಗೀತು. ದರ್ಶನ ಮುಗಿಸ್ಕೊಂಡು, ಅಮ್ಮನವರ ದರ್ಶನ ಮುಗಿಸ್ಕೊಂಡು ತಿರ್ಗಾ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಾಯ್ತು ದರ್ಶನ. ಬಟ್ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಇವತ್ತು ಸಂಡೇ ಅನ್ನೋದಕ್ಕಿಂತ, ಬಟ್ ತುಂಬ ಜನ ನಡ್ಕೊಳ್ತಾ ಇದ್ದಾರೆ ಇಲ್ಲಿ ನಮ್ಮ ಜೈನ ದೇವಸ್ಥಾನಕ್ಕೆ. ಸೊ ಅಕ್ಕಪಕ್ಕದ ಹಳ್ಳಿಯವರು ಕೂಡ ನಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಅಷ್ಟು ಸತ್ಯ ಇದೆ ಅಂತ. ಇಲ್ಲಿ ಬಳೆ ಕೊಡುವಂಥ ಶಾಸ್ತ್ರ ಇದೆ. ಅಮ್ಮನವ್ರಿಗೆ ಬೇಡ್ಕೊಂಡ್ರೆ ಇನ್ನೇನು ಇಲ್ಲ, ಬಳೆ ಕೊಡೋ ಶಾಸ್ತ್ರ ಈ ಥರನೇ ಇರೋದು, ಇನ್ಯಾವುದೂ ಇಲ್ಲ. ಸೊ ಏನಾದರೂ ಬೇಡಿಕೆ ಇದ್ದರೆ, ಮಕ್ಕಳಾಗದೇ ಇರೋದ್ರೆ, ಮದುವೆ ಆಗದಿರೋರು, ಮತ್ತು ಏನಾದರೂ ಆಸ್ತಿ ವಿಚಾರಕ್ಕೆ ಇನ್ನು ತುಂಬಾ ಇದೆ, ತುಂಬಾ ಎಲ್ಲ ಬೇಡ್ಕೊಳ್ತಾರೆ, ಎಲ್ಲದನ್ನು ಆಗಿದೆ ಕೂಡ. ಅವ್ರು ಬಂದ್ಬಿಟ್ಟು ಹರಕೆನ ಈಡೇರಿಸ್ತಾ ಇದ್ದಾರೆ. ಮದುವೆ ಆಗಿರೋರು, ಡಿವೋರ್ಸ್ ಆಗಿರೋರು, ಲೈಕ್ ಎಲ್ಲ ಟೈಪ್ ಜನನೂ ಇಲ್ಲಿ ಬರ್ತಾ ಇದ್ದಾರೆ. ಆಸ್ತಿ ವಿಚಾರಕ್ಕಾಗಲಿ, ಪ್ರಾಪರ್ಟಿ ವಿಚಾರಕ್ಕಾಗಲಿ ಎಲ್ಲದನ್ನು ಬಂದ್ಬಿಟ್ಟು ಇಲ್ಲಿ ವಿಚಾರಿಸ್ತಾ ಇದ್ದಾರೆ. ತುಂಬಾನೇ ಒಳ್ಳೇದಾಗಿದೆ, ಅದಕ್ಕೋಸ್ಕರನೇ ಇಷ್ಟು ಜನ ಬಂದಿರೋದು. ತುಂಬಾನೇ ಕ್ರೌಡ್ ಇದೆ, ತುಂಬ ಜನ ಒಳ್ಳೇದಾಗಿದೆ ಅಂತೆ. ಸೊ ನಾನೇ ಇವತ್ತು ಇದೇ ಫಸ್ಟು ಟೈಮ್ ಬಂದಿರೋದು, ಇದೇ ಫಸ್ಟು ಟೈಮ್ ಬೇಡ್ಕೊಳ್ತಾ ಇರೋದು ದೇವರಿಗೆ ಬಂದ್ಬಿಟ್ಟು, ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ತುಂಬಾನೇ ಒಳ್ಳೇದಾಗಿದೆ ಅಂತೆ. ಸೊ ಅದಕ್ಕೋಸ್ಕರ ನಾನು ಬೇಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡ್ತೀನಿ. ಫಸ್ಟು ಟೈಮ್ ಬಂದಿದ್ದೀನಿ ಅಲ್ವಾ, ಸತ್ಯ ನೋಡಿ ಗಂಟೆ ಹೊಡೀತು. ಈ ಫಸ್ಟು ಟೈಮ್ ಬಂದಿದ್ದೀನಿ. ನೆಕ್ಸ್ಟ್ ನನಗೂ ಬೇಡಿಕೆನ ಈಡೇರಿಸ್ಲಿ ಅಮ್ಮ, ಆದಷ್ಟು ಬೇಗ ಮತ್ತೆ ಬಂದ್ಬಿಟ್ಟು ಹೋಗ್ತೀನಿ ಅಂತ ಕೇಳ್ಕೊಂಡಿದ್ದೀನಿ ಅಮ್ಮನವ್ರಿಗೆ. ಸೊ ಅದನ್ನ ಬೇಡಿಕೆನ ಈಡೇರಿಸ್ಲಿ ಅಮ್ಮನವರು ಬೇಗ ನನಗೆ. ಸೊ ನೆಕ್ಸ್ಟ್ ಟೈಮ್ ಇದೇ ಥರ ವೀಡಿಯೋನ ಮತ್ತೆ ನೆಕ್ಸ್ಟ್ ಟೈಮ್ ಆಗಿದೆ ಅಂತ ಕೂಡ ನಾನು ವೀಡಿಯೋ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಆಲ್ರೆಡಿ ಟೈಮ್ ಆಗೋಯ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.